ರೈತ ಬಾಂಧವರೇ, ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಶೀಘ್ರ ಅನುಷ್ಠಾನಕ್ಕಾಗಿ ಭಾರತೀಯ ಕಿಸಾನ್ ಸಂಘದ ನೇತೃತ್ವದಲ್ಲಿ ಜನಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳ ಒಕ್ಕೂಟ ಹಿರಿಯೂರಿನಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿತ್ತು. ಮಧ್ಯ ಕರ್ನಾಟಕದ ಬಯಲುಸೀಮೆಯ ಮಹತ್ವಾಕಾಂಕ್ಷೆಯ ನೀರಾವರಿ ಯೋಜನೆಯನ್ನು ಎಲ್ಲ ರಾಜಕೀಯ ಪಕ್ಷಗಳು ಚುನಾವಣೆಯ ಗಿಮಿಕ್ಕಾಗಿ ಬಳಸಿಕೊಂಡಿವೆ ಎಂದು ನೀರಾವರಿ ಹೋರಾಟಗಾರರಾದ ಕಸವನಹಳ್ಳಿ ರಮೇಶ್ ಕುಮಾರ್ ನೇರವಾಗಿ ಆರೋಪಿಸಿದ್ದಾರೆ. ಹದಿನೈದು ವರ್ಷಗಳಿಂದ ಕುಂಟುತ್ತಾ ಸಾಗಿರುವ ಭದ್ರಾ ಮೇಲ್ದಂಡೆ ಕಾಮಗಾರಿ ಪ್ರಜಾ ರೈತರಿಗೆ ಗಗನಕುಸುಮವಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಚುನಾವಣೆಗೂ ಮುನ್ನ ಇದ್ದ ತಮ್ಮ ಬದ್ಧತೆಯನ್ನು ಪ್ರದರ್ಶಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಲಾಗುವುದು ಎಂದು ಹೋರಾಟ ನಿರತರು ತಿಳಿಸಿದ್ದಾರೆ. ಈ ಹೋರಾಟದಲ್ಲಿ ಭಾರತೀಯ ಕಿಸಾನ್ ಸಂಘದ ಮುಖಂಡರು ಮತ್ತು ಕರ್ನಾಟಕ ರೈತ ಸಂಘದ ವರ್ಕೇರಪ್ಪ ಅವರು ಹಾಗೂ ಶಿವಕುಮಾರ್ ಅವರು, ಚೇತನ್, ಇನ್ನೂ ಅನೇಕ ಮುಖಂಡರು, ಮಹಿಳಾ ಸಂಘಟನೆ.
ಭಾರತೀಯ ಕಿಸಾನ್ ಸಂಘ ಹಿರಿಯೂರು ಶಾಖೆ ವತಿಯಿಂದ ಇವತ್ತು ಭದ್ರಾ ಮೇಲ್ದಂಡೆ ಯೋಜನೆ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಭದ್ರಾ ಮೇಲ್ದಂಡೆ ಯೋಜನೆ ಪ್ರಾರಂಭವಾಗಿ ಹದಿನೈದು ವರ್ಷವಾದರೂ ಸಹ ಮುಗಿಯುವ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ರಾಜ್ಯ ಸರ್ಕಾರ ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವ ಮುಖಾಂತರ ಅನುದಾನ ಕೊಡಲಿಲ್ಲ, ಬಜೆಟಲ್ಲಿ ಮಂಜೂರಾದ ಹಣ ಕೊಡಲಿಲ್ಲ ಅಂತಂದೇಳಿ ಯೋಜನೆಯನ್ನ ತೀವ್ರವಾಗಿ ಕುಂಟುತ್ತಾ ಸಾಗುತ್ತಿರುವುದಕ್ಕೆ ಕಾರಣವಾಗಿದೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗಿದ್ದರಿಂದ ರಾಜ್ಯ ಸರ್ಕಾರವೇ ಈ ಯೋಜನೆಯನ್ನು ಮುಗಿಸ್ಬೇಕು. ಯಾಕಪ್ಪ ಅಂದ್ರೆ ಈ ಯೋಜನೆಗೆ ಇನ್ನೂ ಭೂಸ್ವಾಧೀನ ಪ್ರಕ್ರಿಯೆಗಳು ಬಹಳ ವಿಳಂಬವಾಗಿದ್ದಾವೆ. ಯೋಜನೆ ಭೂಸ್ವಾಧೀನ ಪ್ರಕ್ರಿಯೆ ಮಾಡದ ಕಂದಾಯ ಅಧಿಕಾರಿಗಳನ್ನು ಮತ್ತು ಇಂಜಿನಿಯರ್ಗಳನ್ನ ವರ್ಗಾವಣೆ ಮಾಡಬೇಕು. ಹಾಗೂ ಯೋಜನೆಯಲ್ಲಿ ಪ್ರಾರಂಭ ಆದ್ಕಿಲ್ಗೂ ಇಲ್ಲಿಯವರೆಗೂ ಸಹ ಬೀಡು ಬಿಟ್ಟಿರ್ತಕ್ಕಂಥ ಕಾಯಮಾಗಿ ನೆಲೆಯೂರಿರ್ತಕ್ಕಂಥ ಇಂಜಿನಿಯರ್ಗಳು ಸಂಬಳ ಮತ್ತು ಗಿಂಬಳಕ್ಕೆ ಉಳ್ಕೊಂಡು ಆ ಯೋಜನೆಯನ್ನ ಕಾರ್ಯಸಾಧು ಮಾಡುವ ಕಡೆ ಯಾವುದೇ ಒಂದು ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಕೇವಲ ಹತ್ತು ಪರ್ಸೆಂಟ್ ಕಾಮಗಾರಿಯನ್ನು ಸಹ ಪೂರೈಸದೆ ಈ ಯೋಜನೆಯನ್ನು ಯಾವ ರೀತಿ ಪೂರೈಸ್ತಾರೆ? ಕೇವಲ ಆರು ಸಾವಿರ ಕೋಟಿ ಇದ್ದಂಥ ಪ್ರಾಜೆಕ್ಟ್ ಇವತ್ತು ಇಪ್ಪತ್ತೆರಡು ಸಾವಿರ ಕೋಟಿಗಾಗಿದೆ. ಆದರೂ ಸಹ ಇಲ್ಲಿಯವರೆಗೂ ಸಹ ಯೋಜನೆಯ ಹೊಣೆ ಹೊತ್ತಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ನೀರಾವರಿ ಸಚಿವರಿರ್ಬೋದು, ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರು ಇರ್ಬೋದು, ಮನಸ್ಸು ಮಾಡ್ದಲೇನೆ ಯೋಜನೆಯನ್ನ ಕೇವಲ ಚುನಾವಣಾ ಗಿಮಿಕ್ ಆಗಿ ಇಟ್ಕೊಂಡು ಬಯಲುಸೀಮೆ ಜನರಿಗೆ ಮಂಗ ಮಾಡ್ತಾ ಇದ್ದಾರೆ. ಇನ್ನು ಮುಂದಾದ್ರೂ ಇವರು ಎಚ್ಚರಿಕೆಯಿಂದ ಹಿರಿಯೂರು ತಾಲೂಕಲ್ಲಿ ಇವತ್ತು ಏನು ಐಮಂಗಲ ಹೋಬಳಿ ಇರ್ಬೋದು, ಜವಗನಹಳ್ಳಿ ಹೋಬಳಿ ಇರ್ಬೋದು, ಮಾರಿಕಣಿವೆ ಸುತ್ತಮುತ್ತ ಯೋಜನೆ ನೀರು ಬರದಲ್ಲಿನೇ ತೋಟಗಳು ಒಣಗೋಗ್ತಾ ಇದ್ದಾವೆ, ಅಂತರ್ಜಲ ಬತ್ತಿ ಹೋಗ್ತಾ ಇದೆ, ರೈತರು ಗುಳೆ ಹೋಗ್ತಾ ಇದ್ದಾರೆ, ಜೀವನ ಮಾಡೋದೇ ದುಸ್ಥಿರ ಸ್ಥಿತಿಯಲ್ಲಿದೆ. ಇಂತಹ ಸ್ಥಿತಿಯಲ್ಲಿ ಯೋಜನೆಗೆ ಕಾಲಮಿತಿ ಹದಿನೈದು ವರ್ಷ ಆಗಿದೆ, ಯೋಜನೆ ಪ್ರಾರಂಭವಾಗಿ ಮುಗಿಸಿಲ್ಲ, ಮುಗಿಸ್ಲೇಬೇಕು ಅಂತಂದೇಳಿ ಈ ಮುಖಾಂತರ ನಾವು ಒತ್ತಾಯ ಮಾಡಿ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ.
ಹಾಗೆ ಇದುವರೆಗೂ ಲೋಕಸಭಾ ಸದಸ್ಯರಾದಂಥ ಗೋವಿಂದ ಕಾರಜೋಳರ ಮನೆ ಮುಂದೆ ತಮಟೆ ಚಳುವಳಿ ಮಾಡಿದರೆ ಅವರು ಪೂರಕವಾಗಿ ರೈತರ ಪರವಾಗಿ ಬೆಂಬಲಕ್ಕೆ ನಿಂತ್ಕೊಂತೀನಿ, ಸೋಮಣ್ಣರ ಹತ್ರ ಕರ್ಕೊಂಡೋಗಿ ಮಾತಾಡಿ ಏನು ಬಡ್ಜೆಟ್ನಲ್ಲಿ ಘೋಷಣೆ ಮಾಡಿರೋಂಥ ಐದು ಸಾವಿರದ ಮುನ್ನೂರು ಕೋಟಿ ಕೋಟಿ ಬಿಡಿಸೋದಕ್ಕೆ ಬಿಡಿಸಿ ಕಾಮಗಾರಿಗೆ ಪ್ರಾರಂಭ ಪುನರ್ ಪ್ರಾರಂಭ ಮಾಡೋಕ್ಕೆ ನಾನೆಲ್ಲ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ಇದುವರೆಗೂ ಈ ರಾಜ್ಯ ಸರ್ಕಾರ ಗುತ್ತಿಗೆದಾರರಿಗೆ ಹಣ ಕೊಡದೇ ಇರೋದ್ರಿಂದ ಕಾಮಗಾರಿ ಕುಂಠಿತವಾಗೈತೆ. ಇವತ್ತೇನು ಅಬ್ಬಿನಹೊಳಲು ಗ್ರಾಮದ ಬಳಿ ವೈ ಜಂಕ್ಷನ್ ಹತ್ರ ಸುಮಾರು ಒಂದು ಪಾಯಿಂಟ್ ಏಳು ಕಿಲೋಮೀಟ್ರು ಭೂ ಸ್ವಾಧೀನ ಆಗಬೇಕಾಯಿತು. ಮಾನ್ಯ ನೀರಾವರಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಅವರು ಅಲ್ಲಿನ ರೈತರಿಗೆ ಭರವಸೆ ಕೊಟ್ಟಿದ್ರು ಈಗ ಐದು ತಿಂಗಳು ಮುಂಚೆಲೇ. ಅದೇನೇ ಇದ್ದರೆ ಭೂ ಪರಿಹಾರ ಕೊಡೋದ್ರ ಬಗ್ಗೆ ನಾನು ಜವಾಬ್ದಾರಿ ತಾಣ್ತೀನಿ ಅಂತ ಹೇಳಿದ್ರು. ನಾಲ್ಕು ತಿಂಗಳು ಕಳೆದ್ರೂ ಅವರು ರೈತರು ಸಭೆ ಮಾಡಿಲ್ಲ. ಅವರು ಈಗ ಆ ಭಾಗದ ರೈತರು ಇವತ್ತು ಕಾಮಗಾರಿ ಸ್ಥಗಿತಗೊಳಿಸಿದ್ದಾರೆ. ಯಾಕಂದರೆ ಶೀಘ್ರವಾಗಿ ಏನು ಭೂ ಸ್ವಾಧೀನ ಪ್ರಕ್ರಿಯೆ ಪ್ರಾರಂಭ ಮಾಡಿ ರೈತರಿಗೆ ಕೊಡೋಂಥ ಎಲ್ಲ ಪರಿಹಾರಗಳನ್ನ ಕೊಟ್ಟು ಆದಷ್ಟು ಶೀಘ್ರವಾಗಿ ಮಾಡಿದ್ರೆ ಚಿತ್ರದುರ್ಗ ಚಾನಲು ಮತ್ತು ತುಮಕೂರು ಚಾನಲು ಮು ಹತ್ರ ಬೀಳ ಬರ್ತಾಯಿದ್ದಾವೆ. ಇವತ್ತು ಐಮಂಗಲ ಹೋಬಳಿನಾಗೆ ಚಾನೆಲ್ಲ ಮುಗ್ದೇ ಇದೆ. ಇವತ್ತು ಮೂರು ಸುರಂಗ ಮಾರ್ಗನೂ ಆಗಿದ್ದಾವೆ. ಆದಷ್ಟು ಶೀಘ್ರವಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಏನು ಗುತ್ತಿಗೆದಾರರಿಗೆ ಕೊಡೋಂಥ ಬಾಕಿ ಕ್ಲಿಯರ್ ಮಾಡಬೇಕು ಮತ್ತು ಕೇಂದ್ರ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕಂತ ನಾವು ಒತ್ತಾಯಿತು. ಇವತ್ತೇನು ಹಿರಿಯೂರಿನಲ್ಲಿ ಇವತ್ತು ಭಾರತೀಯ ಕಿಸಾನ್ ಸಂಘ ಇವತ್ತು ಒಂದು ದಿನದ ಸಾಂಕೇತಿಕ ಉಪವಾಸ ಸತ್ಯಾಗ್ರಹ ಏನು ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರೆ ಅದಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಸಂಪೂರ್ಣವಾಗಿ ಬೆಂಬಲ ಐತೆ. ನೀರಾವರಿ ವಿಚಾರದಾಗ ನಾವೆಲ್ಲ ರೈತರು ಚಿತ್ರದುರ್ಗ ಜಿಲ್ಲೆಯಾದ್ಯಂತ ನೀರಾವರಿ ಹೋರಾಟ ಸಮಿತಿ ಇರಬೇಕು, ಕರ್ನಾಟಕ ರಾಜ್ಯ ರೈತ ಸಮಿತಿ ಎಲ್ಲ ಒಗ್ಗಟ್ಟಾಗಿ ನಾವು ಹೋರಾಟ ಮಾಡೋದ್ರ ಮುಖಾಂತರ ಸರ್ಕಾರದ ಗಮನಕ್ಕೆ ಸೆಳೆದಿರಿ. ಹಿಂದೆ ಹಿರಿಯೂರು, ಚಿತ್ರದುರ್ಗ, ನಾಯಕನಹಟ್ಟಿ, ಹೊಳಲ್ಕೆರೆ ಎಲ್ಲ ನಾವು ಬಂದ್ ಮಾಡಿದ್ವಿ. ಆದರೂ ಸರ್ಕಾರ ಇದುವರೆಗೂ ರೈತರ ಕಡೆ ಕಣ್ತರದಿಲ್ಲ. ಆದಷ್ಟು ಶೀಘ್ರವಾಗಿ ಹಣ ಬಿಡುಗಡೆ ಮಾಡೋದ್ರ ಮುಖಾಂತರ ಬಯಲುಸೀಮೆಗೆ ಭದ್ರಾ ಮೇಲ್ದಂಡೆ ಯೋಜನೆ ಮುಖಾಂತರ ನೀರು ಹರಿಸ್ಬೇಕಂತೇಳಿ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಿದ್ವಿ. ಕೆ ಸಿ ವರ್ಕೇರಪ್ಪ, ಜಿಲ್ಲಾ ಕಾರ್ಯಾಧ್ಯಕ್ಷ, ಕರ್ನಾಟಕ ರಾಜ್ಯ ರೈತ ಸಂಘ, ಚಿತ್ರದುರ್ಗ ಜಿಲ್ಲೆ.